ಎಲ್ರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂತಹ ವಿಶೇಷ ಹಬ್ಬ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ, ಉತ್ಥಾನ ದ್ವಾದಶಿ, ಕ್ಷೀರಾಬ್ದಿ ದ್ವಾದಶಿ ಅಂತನೂ ಕೂಡ ಈ ಹಬ್ಬವನ್ನ ಕರೀತಾರೆ. ಈ ಹಬ್ಬ ಯಾವ ದಿನದಂದು ಬಂದಿದೆ, ಯಾವ ಸಮಯದಲ್ಲಿ ನಾವು ತುಳಸಿ ವಿವಾಹವನ್ನ ಮಾಡಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೇ ದಿನ ಅಂದ್ರೆ ದ್ವಾದಶಿಯ ದಿನ ಆಚರಣೆ ಮಾಡಲಾಗತ್ತೆ. ವೃಂದಾದೇವಿಗೂ ಅಂದ್ರೆ ತುಳಸಿ ದೇವಿಗೂ ವಿಷ್ಣುವಿಗೂ ವಿವಾಹವನ್ನ ಆಚರಣೆ ಮಾಡುವಂತ ಹಬ್ಬನೇ ಈ ತುಳಸಿ ಹಬ್ಬ. ತುಳಸಿ ಹಬ್ಬದ ಆಚರಣೆನ ಸರಳವಾಗಿ ಯಾವ ರೀತಿ ಮಾಡಬೇಕು, ಜೊತೆಗೆ ತುಳಸಿ ಹಬ್ಬದ ಆಚರಣೆ ಮಾಡೋದಕ್ಕೆ ಯಾವ ಯಾವ ವಸ್ತುಗಳು ಬೇಕಾಗುತ್ತೆ, ಪೂರ್ವ ಸಿದ್ಧತೆಯನ್ನ ಯಾವ ರೀತಿ ಮಾಡಬೇಕು, ಹಾಗೆ ತುಳಸಿ ಹಬ್ಬದಲ್ಲಿ ಮಾಡುವಂತಹ ವಿಶೇಷ ಆರತಿ, ಅದು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನ ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ತುಳಸಿ ಹಬ್ಬ ಯಾವತ್ತಿನ ದಿನ ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸೂಕ್ತ ಅಂತ ತಿಳ್ಕೊಳ್ಳೋಣ. ತುಳಸಿ ಹಬ್ಬ ಈ ವರ್ಷ ಅಂದ್ರೆ 2025ನೇ ಇಸ್ವಿಯಲ್ಲಿ ನವೆಂಬರ್ 2ನೇ ತಾರೀಕು ಭಾನುವಾರ ದಿವಸ ಬಂದಿದೆ. ದ್ವಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಯಾಕಂದ್ರೆ ದ್ವಾದಶಿ ತಿಥಿ ಇರುವಂಥ ಸಮಯದಲ್ಲೇ ನಾವು ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ದ್ವಾದಶಿ ತಿಥಿ ಆರಂಭವಾಗುವಂಥದ್ದು ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:31ಕ್ಕೆ ಆರಂಭವಾಗಿ ನವೆಂಬರ್ 3ನೇ ತಾರೀಕು ಬೆಳಗ್ಗಿನ ಜಾವ 5:07 ಅಂತ್ಯವಾಗುತ್ತೆ. ಹೆಚ್ಚಿನ ಪ್ರಮಾಣದ ದ್ವಾದಶಿ ತಿಥಿ ಏನಿದೆ ಅದು ನಮಗೆ ನವೆಂಬರ್ 2ನೇ ತಾರೀಕಿದೆ. ಹಾಗೆ ಸೂರ್ಯ ಉದಯ ಆಗುವಂಥ ತಿಥಿ ಕೂಡ ಅವತ್ತಿನ ದಿವಸನೇ ಇರೋದ್ರಿಂದ ನವೆಂಬರ್ 2ನೇ ತಾರೀಕು ಭಾನುವಾರದ ದಿವಸನೇ ನಾವು ತುಳಸಿ ವಿವಾಹವನ್ನ ಆಚರಣೆ ಮಾಡಬೇಕು. ಅವತ್ತಿನ ದಿವಸ ಆಚರಣೆ ಮಾಡೋದಿಕ್ಕಾಗಲ್ಲ ಅನ್ನೋರು ಸೋಮವಾರ ಬೆಳಗ್ಗೆನೆ 5 ಗಂಟೆ ಒಳಗಡೆನೆ ನೀವು ಪೂಜೆಯನ್ನ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ನವೆಂಬರ್ 3ನೇ ತಾರೀಕು ಕೂಡ ನೀವು ಪೂಜೆಯನ್ನ ಮಾಡಬಹುದಾಗಿದೆ. ಇನ್ನು ನವೆಂಬರ್ 2ನೇ ತಾರೀಕು ತುಳಸಿ ಪೂಜೆಯನ್ನ ಮಾಡೋರು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹವನ್ನ ಮಾಡೋದಿಕ್ಕೆ ತುಂಬಾನೇ ಸೂಕ್ತವಾದಂಥ ಸಮಯ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ 5:30ರಿಂದ 7:30 ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನ ಮಾಡೋದಿಕ್ಕೆ ತುಂಬಾನೇ ಸೂಕ್ತವಾದಂಥ ಸಮಯ ಇದೆ, ಶುಭ ಮುಹೂರ್ತ ಇದೆ. ಆ ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನ ನೆರವೇರಿಸಬಹುದು.
ಇನ್ನು ಭಾನುವಾರ ದಿವಸ ಬಿಟ್ಟು ಸೋಮವಾರ ದಿವಸ ನಾವು ಪೂಜೆ ಮಾಡ್ತೀವಿ ಅನ್ನೋರು ಬೆಳಗಿನ ಜಾವ ನವೆಂಬರ್ 3ನೇ ತಾರೀಕು ಸೋಮವಾರದ ದಿನ ಬೆಳಗಿನ ಜಾವ 3:30ರಿಂದ 5 ಗಂಟೆ ಒಳಗಡೆ ನೀವು ಪೂಜೆನ ಮಾಡಬಹುದಾಗಿದೆ. ಇನ್ನು ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಯಾವುದೇ ಸೂತಕ ಇರೋದ್ರಿಂದ ತುಳಸಿ ಹಬ್ಬದ ದಿವಸ ಹಬ್ಬವನ್ನ ಮಾಡೋಕ್ಕಾಗಲ್ಲ ಅನ್ನೋರು ಯಾವ ದಿನ ಮಾಡ್ಬೋದು ಅಂತಂದ್ರೆ ಕಾರ್ತಿಕ ಹುಣ್ಣಿಮೆ ದಿವಸ ನೀವು ತುಳಸಿ ಹಬ್ಬವನ್ನ ಆಚರಣೆ ಮಾಡಬಹುದು. ಅಥವಾ ಕಾರ್ತಿಕ ಮಾಸದಲ್ಲಿ ಬರುವಂತ ಯಾವುದೇ ಸೋಮವಾರದಲ್ಲೂ ಕೂಡ ನೀವು ತುಳಸಿ ಹಬ್ಬವನ್ನ ಮಾಡ್ಬೋದಾಗಿದೆ. ಅಥವಾ ಕಾರ್ತಿಕ ಶುಕ್ರವಾರ, ಮಂಗಳವಾರ ದಿವಸನೂ ಕೂಡ ತುಳಸಿ ದೇವಿಯ ಪೂಜೆಯನ್ನ ಅಥವಾ ವಿವಾಹವನ್ನ ನೀವು ಆಚರಣೆ ಮಾಡಬಹುದು. ತುಳಸಿ ವಿವಾಹದ ಆಚರಣೆಯ ಬಗ್ಗೆ ಸಂಪೂರ್ಣ ಮಾಹಿತಿಗಳು ನಿಮಗೆ ತಿಳ್ಕೋಬೇಕು ಅಂತ ಆಸೆ ಇದ್ರೆ ನನ್ನ ಮುಂಬರುವಂಥ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ತೀರಾ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ತುಳಸಿ ಹಬ್ಬ ಯಾವತ್ತು, ಯಾವ ಸಮಯದಲ್ಲಿ, ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋದಿಂದ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.